ಈಗ ಬ್ಯಾಟ್ರಿ ಗಾಡಿಗೆ ನಿತಿನ್ ಗಡ್ಕರಿ ಎಲ್ಲಿ ಓಡಬಹುದು, ಎಲ್ಲಿ ಆಡಬಹುದು ಅಂತ ಮಾಡಿದ್ದಾರೆ.
300 ರೂಪಾಯಿ ಆಗೋದು ಭಾರಿ ಕಷ್ಟ.
ಲೋನ್ ಕಟ್ಟಲಿಕ್ಕೆ ಆಗುದಿಲ್ಲ.
ಸ್ಪೀಕರ್ ಆದಂಥ ಯುಟಿಕಾ ನಮ್ಮ ಕಷ್ಟವನ್ನು ಒಂದು ಹಂತಕ್ಕೆ ಏರಿಸಿ ನಿಲ್ಲಿಸಿದ್ರು.
ಮಾಡುತ್ತೇವೆ, ಮಾಡುತ್ತೇನೆ, ಮಾಡುತ್ತೇನೆ ಅಂತ ಹೇಳಿ ಇವರು ಟ್ರಾನ್ಸ್ಫರ್ ತಗೊಂಡು ಹೋದ್ರು. ಯಾರು BJP ಇರ್ಬೋದು, Congress ಇರ್ಬೋದು, ನಮಗೇನು ಪಕ್ಷ ಇದು ಬೇಡ. ವ್ಯವಸ್ಥೆಯನ್ನು ಸರಿ ಮಾಡ್ಲಿಕ್ಕೆ ಇವರಿಗೆ ಆಗುದಿಲ್ಲ ಅಂದ್ರೆ ಇವರು ಇಲ್ಲಿ ಕುರ್ಚಿ ಬಿಟ್ಟು ಹೋಗ್ಬೇಕು. 2017-18ರಲ್ಲಿ ಬಂದಿದೆ ಸರ್. ಆವಾಗ ನಾವು ಇಲ್ಲಿ ಉಸ್ತುವಾರಿ ಮಂತ್ರಿ ಕೋಟ ಶ್ರೀನಿವಾಸ್ ಪೂಜಾರಿ ಇವರ ಹತ್ರ, ಇವರ ಬಳಿ ಒಂದು ನಾವು ನಿಯೋಗ ಹೋಗಿದ್ದೇವೆ ಸರ್. ಈ ರಿಕ್ಷಾವನ್ನು ನಮಗೆ ಭಾರಿ ತೊಂದರೆ ಉಂಟು, ಇಲ್ಲಿ ಈ ಗಾಡಿಗಳು ಬೇಡ. ಆವಾಗ ಅವರು ಏನು ಹೇಳಿದರು, ನಾನು ಮಂಗಳೂರಿನಲ್ಲಿ ಟ್ರಯಲ್ ಅಂತ 200 ಗಾಡಿ ಅಂತ ಕೊಡುವುದಪ್ಪ, ಅದಕ್ಕಿಂತ ಜಾಸ್ತಿ ಕೊಡುವುದಿಲ್ಲ ಅಂತ ಹೇಳಿದ್ರು. ಸರ್, 200 ಗಾಡಿ ಅಲ್ಲ, 2 ಗಾಡಿ ಬೇಡ ಸರ್, ಅಂಥ ಪರಿಸ್ಥಿತಿ ನಮಗೆ ಉಂಟು.
ನಿಲ್ಲಲಿಕ್ಕೆ ಜಾಗ ಇಲ್ಲ. 300 ರೂಪಾಯಿ ಆಗೋದು ಭಾರಿ ಕಷ್ಟ. ಒಬ್ಬ ದುಡಿಯುವವನು ದನಿಗೆ ಕೊಡಬೇಕು, ಗ್ಯಾಸ್ ಹಾಕಬೇಕು, ಅವನ ಮನೆಗೆ ಸಹ ಕೊಂಡೋಗ್ಬೇಕು. ಎಂತ ಕೊಂಡೋಗುದು 300 ರೂಪಾಯಲ್ಲಿ?
ನೋಡಿ, ಲೋನ್ ಕಟ್ಟಲಿಕ್ಕೆ ಆಗುದಿಲ್ಲ. ಇಲ್ಲಿ ತುಂಬ ಆಟೋ ಎಲ್ಲ ತುಂಬ ಬಂದಿದೆ. ನಾವು ಮನೆಗೆ ಕೊಂಡು ಹೋಗುದು ಎಂತ ಸರ್?
ಒಂದು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಬೇಕಿತ್ತು ಯಾವುದು ಒಂದು ನೋಟಿಫಿಕೇಷನನ್ನು. ನಾವು ಪರಿಸರ ಮಾಲಿನ್ಯ ಅಂತ ಈ ರಿಕ್ಷಾಗಳನ್ನು ಮಂಗಳೂರು ನಗರಲ್ಲಿ ನೋಂದಣಿ ಮಾಡ್ತೇವೆ ಅಂತ. ಯಾವುದೇ ಒಂದು ನೋಟಿಫಿಕೇಷನ್ ರಾಜ್ಯ ಸರ್ಕಾರದಿಂದ ಬಂದಿಲ್ಲ. ಇದು ಅನ್ಲೀಗಲ್ ರಿಕ್ಷಾ ಸರ್. 3000 ರಿಕ್ಷಾ ಕೂಡ ಅನ್ಲೀಗಲ್.
ಪರ್ಮಿಟ್ ಇಲ್ಲ, ಬ್ಯಾಜ್ ಇಲ್ಲ, ಯಾವುದಿಲ್ಲ, ತಗೊಳ್ಳೋದು, ಮೀಟರ್ ಹಾಕೋದು, ರನ್ ಮಾಡೋದು ಅಂತೇಳಿ.
ಆದ್ದರಿಂದ ಹೊರಗಿನವರೆಲ್ಲ ಬಂದು ಇಲ್ಲಿ ಏನೆಲ್ಲ ಆಧಾರ ಮಾಡಿ ಇಲ್ಲೇ ಗಾಡಿ ಓಡಿಸಿ ನಮ್ಮ ಊರಿನವರಿಗೆ ಇಲ್ಲಿ ದುಡಿಯದ ಹಾಗೆ ಆಗಿದೆ.
ಮೂಡುಬಿದ್ರೆ ಇರ್ಬೋದು, ಬಂಟ್ವಾಳ ಇರ್ಬೋದು, ಪುತ್ತೂರು ಇರ್ಬೋದು, ಕಾರ್ಕಳ ಇರ್ಬೋದು, ಅಲ್ಲಿಂದ ಬಂದು ಇಲ್ಲಿ ಗಾಡಿ ಚಲಾವಣೆ ಮಾಡುವಂಥ ಒಂದು ವ್ಯವಸ್ಥೆ ಆಗ್ತುಂಟು. ಇದನ್ನು ನಾವು ಮಂಗಳೂರಿನ ಹಲವು ಶಾಸಕರ ಬಳಿ ಈ ಒಂದು ವಿಚಾರವನ್ನು ತಿಳಿಸಿರುತ್ತೇವೆ. ಅದಕ್ಕೆ ಯಾವುದೇ ಸ್ಪಂದನೆ ಇಲ್ಲ.
ಅಧಿಕಾರಿ ವರ್ಗದವರ ಹತ್ರ ಹೇಳಿದರೆ ಸಹ ಅವರು ಅದಕ್ಕೆ ಗಮನ ತಗೊಳ್ಳೋದಿಲ್ಲ. ಆಮೇಲೆ ಆ ಗಾಡಿಗಳನ್ನು ಯಾರು ಚೆಕ್ ಮಾಡೋದಿಲ್ಲ.
ಸ್ಪೀಕರ್ ಆದಂಥ UT Khader ಹಾಗೂ ಆಗಿನ ನಮ್ಮ ಇಲ್ಲಿ ಜಿಲ್ಲಾಧಿಕಾರಿ ಆದಂಥವರು ನಗರ ಪರವಾನಗಿಯನ್ನು ಅವರಿಗೆ ಕೊಡುವುದರ ಮೂಲಕ ನಮ್ಮ ಕಷ್ಟವನ್ನು ಒಂದು ಹಂತಕ್ಕೆ ಏರಿಸಿ ನಿಲ್ಲಿಸಿದ್ರು ಅವರು.
ಮುಲ್ಲೈ ಮುಗಿಲನ್, ಮುಲ್ಲೈ ಮುಗಿಲನ್.
ಆ Congress ಆಡಳಿತ ಬರುವಾಗ 3-4 ಜಿಲ್ಲಾಧಿಕಾರಿಯನ್ನು ನಾವು ಮೀಟ್ ಆಗಿದ್ದೇವೆ ಸರ್. ರಾಜೇಂದ್ರ ಕುಮಾರ್ ಇರ್ಬೋದು, ರವಿಕುಮಾರ್ ಇರ್ಬೋದು, ಅಲ್ಲಿಂದ ಮುಲಾಯಿ ಮುಗಿಲಾನ್ ಇರ್ಬೋದು. ಇವರಲ್ಲಿ ಬಳಿ ಒಂದು 10 ಬಾರಿ ನಾವು ಈ ನಿಯೋಗ, ನಮ್ಮ ರಿಕ್ಷಾ ನಿಯೋಗ ಹೋಗಿದೆ. ಮಾಡುತ್ತೇವೆ, ಮಾಡುತ್ತೇನೆ, ಮಾಡುತ್ತೇನೆ ಅಂತ ಹೇಳಿ ಅದನ್ನು ಬದಿಗಿಟ್ಟು ಇವರು ಟ್ರಾನ್ಸ್ಫರ್ ತಗೊಂಡು ಹೋದರು ಸರ್.
ಬೆಳಗಿಂದ ಸಾಯಂಕಾಲ ತನಕ ಕ್ಯೂಯಲ್ಲಿ ನಿಂತರೂ ಕೂಡ ಅವರಿಗೆ ಯಾವುದೊಂದು ಬಾಡಿಗೆ ಸಿಗದ ಕಾರಣ ತುಂಬ ಅವರು ಕಷ್ಟದಲ್ಲಿ ಇದ್ದಾರೆ. ಅದಲ್ಲದೆ ಸಾಧಾರಣ 8 ವರ್ಷದಿಂದ ಅವರು ಸತತ ಹೋರಾಟ ಕೂಡ ಮಾಡ್ತಾ ಇದ್ದಾರೆ ಇದರ ಬಗ್ಗೆ. ಇದಕ್ಕೆ ಯಾವುದಕ್ಕೂ ಕೂಡ ಅವರಿಗೆ ತಾರ್ಕಿಕವಾಗಿ ಅಂತ್ಯ ಕಂಡಿಲ್ಲ, ಸಿಗುದು ಕೂಡ ಇಲ್ಲ ಅಂತ ನನಗೆ ಅನಿಸ್ತಾ ಉಂಟು. ಯಾಕಂದರೆ ಈ ರೀತಿಯಿಂದ ಅವರ ಕುಟುಂಬ ಜೀವನಗಳು ತುಂಬ ಬೀದಿಗೆ ಬಂದ ಹಾಗೆ ಆಗಿದೆ.
ಇವತ್ತು ಮಂಗಳೂರು ನಗರದ ಪಾಪ್ಯುಲೇಷನ್ 4,80,000 ಜನಸಂಖ್ಯೆ ಇರುವಂಥ ಈ ಒಂದು ಪ್ರದೇಶದಲ್ಲಿ, ಈ 5 ಕಿಲೋಮೀಟರ್ ಸಿಟಿಯಲ್ಲಿ ಇಲ್ಲೇ ಒಂದು ಬಾಡಿಗೆಯನ್ನು ನಾನು ನೆನೆಸಿಕೊಂಡು ನಾವು ರಿಕ್ಷಾ ಚಲಾವಣೆ ಮಾಡ್ತಿದ್ದೇವೆ ಸರ್. ಇವತ್ತು ಈ 3,000 ರಿಕ್ಷಾಗಳು ಮಂಗಳೂರು ನಗರಲ್ಲಿ, 7,500 ರಿಕ್ಷಾಗಳು ನಮ್ಮ ಪರ್ಮಿಟ್ ಹೊಂದಿರತಕ್ಕಂಥ ರಿಕ್ಷಾಗಳು. ಈಗ 4,80,000 ಜನಸಂಖ್ಯೆ ಇರುವಂಥ ಈ ಒಂದು ಪ್ರದೇಶದಲ್ಲಿ ಎಲ್ಲರೂ ರಿಕ್ಷಾದಲ್ಲೇ ಅವಲಂಬನೆ ಮಾಡಿ ಬರುವಂಥದ್ದು ಇಲ್ಲ. ಇದು ಬಸ್ಸಲ್ಲಿ ಹೋಗ್ತಾರೆ, ನಡೆದುಕೊಂಡು ಹೋಗ್ತಾರೆ, ಕಾರಲ್ಲಿ ಹೋಗ್ತಾರೆ, ವೆಹಿಕಲಲ್ಲಿ ಹೋಗ್ತಾರೆ, ಟೂ ವೀಲರಲ್ಲಿ ಹೋಗ್ತಾರೆ. 12% ಜನ ರಿಕ್ಷಾದಲ್ಲಿ ಬರುವಂಥದ್ದು ಸರ್. ಈ 12% ಜನ 7,000 ರಿಕ್ಷಾ ಮತ್ತು 3,000 ರಿಕ್ಷಾದಲ್ಲಿ ಹೋಗುವಾಗ ನಮ್ಮ ಆದಾಯಕ್ಕೆ ತುಂಬ ಪೆಟ್ಟಾಗಿದೆ ಸರ್.
ಹಾಗೆ ಸಾಧ್ಯ ಇಲ್ಲ, ಬಿಲ್ಕುಲ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ಮನವಿ ಮಾಡಿದ್ದೇವೆ ತುಂಬ ಸಲ, ಯಾರು ಸಹ ಅದಕ್ಕೆ ಗಮನ ತೆಗೆದುಕೊಳ್ಳಲಿಲ್ಲ.
ವ್ಯವಸ್ಥೆಯನ್ನು ಸರಿ ಮಾಡಲಿಕ್ಕೆ ಇವರಿಗೆ ಆಗುದಿಲ್ಲ ಅಂದರೆ ಇವರು ಇಲ್ಲಿ ಕುರ್ಚಿ ಬಿಟ್ಟು ಹೋಗಬೇಕು. ಜನರಿಂದ ಆಯ್ಕೆಯಾಗಿ ಬರುವಂಥ ಜನಪ್ರತಿನಿಧಿಗಳು ಕೂಡ ನಾವು ಹಲವು ಬಾರಿ ತಿಳಿಸಿದ್ದೇವೆ. ನಾವು ಓಟು ಕಟ್ಟಾಗಿ ಜನಪ್ರತಿನಿಧಿಗಳು ನಮ್ಮ ಮೇಲೆ ದೌರ್ಜನ್ಯವಾದಂಥ ಒಂದು ವ್ಯವಸ್ಥೆನೆ ಮಾಡುವುದಂದರೆ ಇಲ್ಲಿಯ ಜಿಲ್ಲಾಡಳಿತದ ಒಂದು ಕಾನೂನು ಏನು ಸರ್? ಆದುದರಿಂದ ರಿಕ್ಷಾ ಚಾಲಕರ ಸಮಸ್ಯೆಯನ್ನು ಇದನ್ನು ಬಗೆಹರಿಸಬೇಕು. ಮತ್ತು ಈ ಜಿಲ್ಲಾಧಿಕಾರಿ ಏನು, ಇಲ್ಲಿಯ ಸಾರಿಗೆ ಅಧಿಕಾರಿ ಏನು ಇದರದ ವೈಫಲ್ಯತೆ ಒಂದು ಭ್ರಷ್ಟಾಚಾರ ಮಾಡಿದಾರ, ಇದು ಕುಲಂಕುಷವಾಗಿ ತನಿಖೆ ಆಗಬೇಕಂತ ನಮ್ಮೊಂದು ಒತ್ತಾಯ ಸರ್. ಖಾಲಿ ರಿಜಿಸ್ಟ್ರೇಷನ್ ಮಾತ್ರ, ಪರ್ಮಿಟ್ ಇಲ್ಲ.
ಯಾರ್ಯಾರು ಗೌರ್ಮೆಂಟ್ ಕಚೇರಿಯಲ್ಲಿ ದುಡಿತಾರೆ ಅವರು ಬೆಳಿಗ್ಗೆ ಗೌರ್ಮೆಂಟ್ ಕಚೇರಿಯಲ್ಲಿ ದುಡಿದು ಸಾಯಂಕಾಲ ಬಂದು ಎಲೆಕ್ಟ್ರಿಕ್ ರಿಕ್ಷಾ ಓಡಿಸ್ತಾರೆ.
ಅಂತ ಒಂದು ವ್ಯವಸ್ಥೆ ಇಲ್ಲಿ ಇರುವಾಗ ಇಲ್ಲಿಯ ಜನಪ್ರತಿನಿಧಿಗಳು ಏನಿದೆ ಸತ್ತಿದಾರ? ಒಂದು ವ್ಯವಸ್ಥೆಯನ್ನು ಇವರಿಗೆ ಸರಿ ಮಾಡಲಿಕ್ಕೆ ಆಗುದಿಲ್ಲ. 8 ವರ್ಷಗಳಿಂದ ನಾವು ಇದರ ಬಗ್ಗೆ ಹೋರಾಟ ಮಾಡ್ತಾ ಮಾಡ್ತಾ ಹೈಕೋರ್ಟ್ನ ಕೂಡ ನಾವು ಅಳೆದಿದ್ದೇವೆ ಸರ್. ಬ್ಯಾಂಗ್ಳೂರು ತನಕ ಮಾನ್ಯ ಶ್ರೀ ಸಭಾಪತಿ ನಮ್ಮ ಮಂಗಳೂರು ಕರ್ನಾಟಕ ಸಭಾಧ್ಯಕ್ಷರಾದಂಥ UT Khader ಅವರ ಬಳಿ ಕೈಕಾಲು ಹಿಡಿದಿದ್ದೇವೆ ಸರ್. ಸರ್, ಇದನ್ನೊಂದು ಸರಿ ಮಾಡಿ, ಸರಿ ಮಾಡಿ. ಯಾರು BJP ಇರ್ಬೋದು, Congress ಇರ್ಬೋದು, ನಮಗೇನು ಪಕ್ಷ ಇದು ಬೇಡ. ನಮ್ಮ ದೈನಂದಿನ ಜೀವನವನ್ನು ಇವರು ಸರಿ ಮಾಡಲಿ, ಇದೇ ನಮ್ಮದು ಒಂದು ವ್ಯವಸ್ಥೆ ಸರ್.